ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಆತ್ಮೀಯ ಆದರಣೀಯ ಸ್ವಾಗತ, ಸುಸ್ವಾಗತ.
ನಗರಕ್ಕೆ ಪ್ರಪ್ರಥಮ ಬಾರಿಗೆ ನಾವು ಬಂದು ಈ ಒಂದು ಕ್ರಿಕೆಟ್ ಪಂದ್ಯಾವಳಿನ ತಮ್ಮ ಜೊತೆಗೆ ಉದ್ಘಾಟನೆ ಮಾಡಲಿಕ್ಕೆ ಒಂದು ಭಾಗ್ಯ ಸಿಕ್ಕಿದೆ. ನನಗೆ ತುಂಬ ಒಂದು ಸಂತೋಷದ ವಿಷಯ ಅಂತ ನಾ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಈ ಇಂಥ ಒಂದು ಕುಂದಾಪುರ ನಗರದಲ್ಲಿ ಒಂದು ಭವ್ಯವಾದಂಥ ಕ್ರಿಕೆಟ್ ಪಂದ್ಯಾವಳಿ ನಡೆಯೋದು ಎಲ್ಲರಿಗೂ ಒಂದು ಸಂತೋಷದ ವಿಷಯ. ಅದಕ್ಕೆ ಎಲ್ಲ ಆಯೋಜಕರು ಭಾಳಷ್ಟು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಲೋಕೋಪಯೋಗಿ ಸಚಿವರು ಅಂತ ತಂದೆ ಸತೀಶ್ ಜಾರಕಿಹೊಳಿ ಕೂಡ ಮೊನ್ನೆ ಈ ಕಾರ್ಯಕ್ರಮಕ್ಕೆ ಒಳ್ಳೇದಾಗಲಂತ ಈ ಕಾರ್ಯಕ್ರಮಕ್ಕೆ ಬಹುಶಃ ಕುಂದಾಪುರ ನಗರಕ್ಕೆ ಬಂದಿದ್ದರು. ಅವರು ಈ ಕಾರ್ಯಕ್ರಮ ಕೂಡ ಪ್ರೋತ್ಸಾಹ ಆಗಲಿ, ಎಲ್ಲ ಯುವಕರಿಗೆ ಪ್ರೋತ್ಸಾಹ ಆಗಲಿ ಅಂತ ಕೂಡ ಅವರು ಆಶೀರ್ವಾದನ ಈ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ಇದೇ ರೀತಿ ತಮ್ಮ ಸಹಕಾರ, ತಮ್ಮ ಆಶೀರ್ವಾದ ಅವ್ರ ಮ್ಯಾಗೆ ನಮ್ಮ ಮ್ಯಾಗೆ ಇರಲಿ. ನಮಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಸಂತೋಷವಾಯಿತು. ಮತ್ತು ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಹುಡುಗರಿಗೆ ಕ್ರೀಡಾಪಟುಗಳು ಮುಂದೆ ಬರಲಿ, ಅವರು ಎಲ್ಲ ದೃಷ್ಟಿಯಿಂದ ಮುಂದೆ ಬರಲಿ, ಆರ್ಥಿಕವಾಗಿ ಸಾಮಾಜಿಕವಾಗಿ ಮುಂದೆ ಬರಲಿ ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಅವರು ಇಟ್ಕೊಂಡು ಇಟ್ಕೊಂಡಿದ್ದಾರೆ. ಅಂಬೇಡ್ಕರ್ ಅವರ ತತ್ವಗಳ, ಸಿದ್ಧಾಂತಗಳ ಏನು ಅವರು ಆದರ್ಶನ ಕೊಟ್ಟಿದ್ದಾರೆ, ಅವನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥ ಪ್ರಯತ್ನ ಇವತ್ತಿನ ಯುವಕರಿಂದ ಆಗಬೇಕಾಗಿದೆ. ಯಾಕಂದರೆ ಅಂಬೇಡ್ಕರು ತಮ್ಮ ಜೀವನ ಅವಧಿಯಲ್ಲಿ ಪೂರ್ಣವಾಗಿ ಒಂದು ಸಂಘರ್ಷಮಯ ಜೀವನವನ್ನು ಅವರು ಅನುಭವಿಸಿದರು. ಅಷ್ಟಾದರೂ ಕೂಡ ತಮ್ಮ ಶಿಕ್ಷಣ ಮೂಲಕ ಇವತ್ತು ಇಡೀ ವಿಶ್ವದಲ್ಲೇ ಒಂದು ಅತ್ಯಂತ ಉನ್ನತವಾದಂಥ ಸಂವಿಧಾನ ಇವತ್ತು ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣವೇನೆಂದರೆ ಅವರು ಪಡೆದಂಥ ಶಿಕ್ಷಣ, ಅವರು ಮಾಡಿದಂಥ ಸಂಘರ್ಷ ಆಗಿರ್ಬೋದು. ಆ ಕಾರಣಕ್ಕಾಗಿ ಇವತ್ತು ನಮಗೆ ಸಂವಿಧಾನವನ್ನು ಅವರು ಸುಂದರವಾದಂಥ ಸಂವಿಧಾನ ನಮಗೆ ಕೊಟ್ಟಿದ್ದಾರೆ.
ಅದಕ್ಕೆ ಯುವಕರು ಸಾಧ್ಯವಾದಷ್ಟು ಕ್ರೀಡಾ ಆಗಿರ್ಬೋದು, ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಮುಂದೆ ಶಿಕ್ಷಣ ಪಡೆದು ಪಡೆದರೆ ಒಂದು ಯಾವುದೊಂದು ಊರಾಗಿರ್ಬೋದು, ಒಂದು ಗ್ರಾಮ ಆಗಿರ್ಬೋದು, ಅಥವಾ ಒಂದು ಸಮಾಜ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಾಗತ್ತೆ. ಅದಕ್ಕೆ ಹೆಚ್ಚಾನೆಚ್ಚು ತಾವೆಲ್ಲರೂ ಶಿಕ್ಷಣಕ್ಕೆ ಒತ್ತನ್ನು ಕೊಡಿ ಮುಂದೆ ದಿನಗಳಲ್ಲಿ ಒಳ್ಳೆಯ ಒಂದು ಹುದ್ದೆಗಳಾಗಿರ್ಬೋದು, ಒಂದು ಉದ್ಯಮ ಆಗಿರ್ಬೋದು, ನೌಕರಿಯನ್ನು ಪಡೆದು ಒಳ್ಳೆ K S I S I A S officer ಆಗಿ ನಮ್ಮ ಸಮಾಜಕ್ಕೆ ಒಳ್ಳೆಯ ಹೆಸರು ತರುವಂಥ ಕಾರ್ಯ ತಮ್ಮ ವತಿಯಿಂದ ಆಗಲಿ. ತಮ್ಮ ಯುವಕರಿಗೆ ಪ್ರೋತ್ಸಾಹ ಮಾಡಲಿಕ್ಕೆ ಸದಾ ನಾವು ತಮ್ಮ ಜೊತೆಗೆ ಇರ್ತೇವಂತ ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಅದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಕರೆಸಿ ನಮಗೆ ಆಹ್ವಾನ ಮಾಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳನ್ನ ಆಯೋಜಕರಿಗೆ ನಾನು ಮತ್ತೊಮ್ಮೆ ಹೇಳಲಿಕ್ಕೆ ಬಯಸುತ್ತೇನೆ. ಅದಕ್ಕೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಮ್ಮ ಪ್ರೀತಿಯ ಬೆಳಗಾವಿಯಿಂದ ಬಂದು ನಾವು ಕೊಟ್ಟಂತ ಕರೆಗೆ ಕುಂದಾಪುರದಲ್ಲಿ ಈ ಬಾರಿ ಟೂರ್ನಮೆಂಟ್ ಅನ್ನು ಮಾಡ್ತಾ ಇದ್ದೇವೆ ಎನ್ನುವಂತ ಒಂದು ಕರೆಯನ್ನ ಕೊಟ್ಟಾಗ ನೀವು ಕುಂದಾಪುರದಲ್ಲಿ ಮಾಡಿ, ಅಲ್ಲಿಯೂ ಕೂಡ ನಾನು ಬಂದು ನಮ್ಮ ಕೈಯಲ್ಲಾದಂತ ಪ್ರೋತ್ಸಾಹವನ್ನ ನಿಮ್ಮ ಸಮುದಾಯಕ್ಕೆ ಕೊಡ್ತೇನೆ ಎನ್ನುವಂತ ಮಾತನ್ನ ಇಟ್ಟು ಬೆಳಗಾವಿಯಿಂದ ಬಂದಿರುವಂತ ರಾಹುಲ್ ಜಾರಕಿಹೊಳಿ ಅವರಿಗೆ ನಮ್ಮ ಶಾಲನ್ನು ಹೊದಿಸುವ ಮುಖಾಂತರವಾಗಿ ಟೂರ್ನಮೆಂಟಿನ ನೆನಪಿನ ಬಿಂಬ ಸ್ಮರಣಿಕೆಯನ್ನು ಕೊಡುವ ಮುಖಾಂತರವಾಗಿ ಗೌರವಿಸುವಂತ ಕಾರ್ಯಕ್ರಮವನ್ನ ನಮ್ಮ ಸಂಘಟಕರು, ಅತಿಥಿ ಗಣ್ಯರು ಎಲ್ಲರೂ ಸೇರಿಕೊಂಡು ಈ ಒಂದು ಭವ್ಯವಾದಂತ ವೇದಿಕೆ ಮೇಲ್ಭಾಗದಲ್ಲಿ ಮಾಡ್ತಾ ಇದ್ದಾರೆ, ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ ಕೂಡ.
ಜೈ ಭೀಮ್ ಟ್ರೋಫಿಯ ಅಂತಾರಾಜ್ಯ ಮಟ್ಟದ ಇವತ್ತು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಮಗರಾದ ರಾಹುಲ್ ಜಾರಕಿಹೊಳಿ ಅವರು ಇವಾಗಲೇ ಉದ್ಘಾಟನೆ ಮಾಡಿರ್ತಕ್ಕಂಥವ್ರು. ಅವರಿಗೆ ನಮ್ಮ ಜಿಲ್ಲೆ ಪರವಾಗಿ ಜೈ ಭೀಮ್ ನೀಲಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಇನ್ನೋರ್ವರು ನಮ್ಮ ಹಾಸನ ಜಿಲ್ಲೆಯ ಧರ್ಮಪ್ಪ ನಾಯಕ್ ಹಾಗೂ ಉಡುಪಿ ಜಿಲ್ಲೆಯ ಜಯಕುಮಾರ್ ಹಾಗೂ ನರಸಿಂಹ ಮಳಗೇರಿ ಅವರು, ಮಂಜುನಾಥ್ ಅವರು, ನಮ್ಮ ಯೋಗೀಶ್ ಅವರು ಹಾಗೂ ಈ ಕಾರ್ಯಕ್ರಮವನ್ನು ಮುಂಚೂಣಿಯಲ್ಲಿ ನಮ್ಮ ಜಗದೀಶ್ ಗಂಗೊಳ್ಳಿಯವರು ಅವರ ತಂಡ ಇಡೀ ಕಾರ್ಯಕ್ರಮವನ್ನು ನೆರವೇರಿಸಿ ಭಾರಿ ಅದ್ಧೂರಿಯಾಗಿ ಏಳನೆಯ ವರ್ಷಕ್ಕೆ ಪ್ರತಿ ವರ್ಷದಂತೆ ಹಿಂದೆ ನಮ್ಮ ಇಲ್ಲಿ ಹಾಸನದಲ್ಲಿ ಮಾಡಿದ್ರು. ಅದಕ್ಕಿಂತ ಹಿಂದೆ ನಮ್ಮ ಕುಂದಾಪುರ ಗಂಗೊಳ್ಳಿ ಭಾಗದ ಬೈಂದೂರು ವಿಧಾನಸಭಾ ಕ್ಷೇತ್ರದ ಮುಳ್ಳಿಕಟ್ಟೆಯಲ್ಲಿ ಮಾಡಿದ್ರು. ಎಲ್ಲ ಯಶಸ್ವಿಯಾಗಿ ಬಾಂಧವರು, ಸಮಾಜ ಬಾಂಧವರು ಮಾಡೋದ್ರ ಮೂಲಕ ಯಶಸ್ವಿ ಗಳಿಸಿದ್ದಾರೆ. ಮೋಸ್ಟ್ಲಿ ಕುಂದಾಪುರದಲ್ಲಿ ಪ್ರಥಮ ಬಾರಿ ಈ ಕ ಕ್ರಿಕೆಟ್ ಬಾಂಧವ್ಯನ ಬಾಂಧವರಲ್ಲಿ ನೆರವೇರಿಸಿಕೊಂಡಿದ್ದಾರೆ. ಇಷ್ಟೇ ನಾನು ಹೇಳೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಮತ್ತು ಪರಿವರ್ತನೆ ಸಾಮಾಜಿಕವಾಗಿ ಹೋರಾಟ ಮಾಡಲಿಕ್ಕೆ, ಆ ಹೋರಾಟದ ಜೊತೆಯಲ್ಲಿ ಮನರಂಜನೆಗಾಗಿ ಕ್ರೀಡೆಯನ್ನು, ಬಹುಶಃ ಕ್ರೀಡೆಯಲ್ಲಿ ನನ್ನ ತಿಳಿದಂತೆ ಮೀಸಲಾತಿ ಇಲ್ಲ. ಎಲ್ಲ ಕ್ರೀಡಾಪಟುಗಳು ನಮ್ಮಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದವರು ಮುಂಚೂಣಿಯಲ್ಲಿ ನಿಂತರೆ, ಮತ್ತು ಕ್ರಿಕೆಟ್ನಲ್ಲಿ ನಾವು ಕ ಇದು ಇಂಡಿಯಾ ಟೀಮ್ ಇರ್ಬೋದು, ಕರ್ನಾಟಕ ಟೀಮ್ ಇರ್ಬೋದು, ಎಲ್ಲ ಮೇಲ್ವರ್ಗದ ಸಮುದಾಯವರು ಅಲ್ಲಿ ಪಾಲ್ಗೊಳ್ಳುವಿಕೆ ನಾವು ನೋಡ್ತಾ ಇರ್ಬೋದು. ಬಹುಶಃ ಕಲೆಗಳು ನಮ್ಮ ಸಮುದಾಯದಲ್ಲಿ ಜಾಸ್ತಿ ಇದ್ರೂ ಅವರಿಗೆ ಸಹಕಾರ ಸಹಾಯ ಸಿಗೋದಿಲ್ಲ. ಎಲ್ಲ ಹಂತದಲ್ಲಿ ಕ್ರೀಡಾ ಅಲ್ಲಿ ಲಾಬಿಗಳು ನಡೀತಾ ಇರ್ತಕ್ಕಂಥದ್ದು ನಾವು ಕಂಡ್ಕೊಂಡಿರ್ತೇವೆ. ವಾಲಿಬಾಲ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ವಿವಿಧ ಕ್ರೀಡೆಯಲ್ಲಿ ಒಬ್ಬ ಕ್ರಿಕೆಟ್ ಪಟು ಹಾಗೆ ಕ್ರೀಡಾಪಟುಗಳಾಗಿ ಮಾತಾಡ್ತಾರೆ. ಇವಾಗಲೇ ಅಮೆಚೂರ್ ಕ್ರೀಡಾ ಯಾವುದು ಕಬಡ್ಡಿ ಸಂಸ್ಥೆಯ ರಾಹುಲ್ ಅವರು ಅಧ್ಯಕ್ಷರಾಗಿದ್ದರು. ಬಹುಶಃ ರಾಹುಲ್ ಜಾರಕಿಹೊಳಿ ಅಧ್ಯಕ್ಷರಾದ ಸಂದರ್ಭದಲ್ಲಿ ಒಂದೆರಡು ಕ್ರೀಡಾಪಟುಗಳನ್ನು ಮೇಲ್ಮಟ್ಟಕ್ಕೆ ಕೊಂಡೊಯ್ದರೆ ಆ ಸಮುದಾಯ ಮೇಲ್ ಬೀಳುತ್ತೆ, ಆಗ ಸಮುದಾಯ ಮೇಲೆ ತರಲಿಕ್ಕಾಗತ್ತೆ. ಕ್ರಿಕೆಟ್ ನಾವು ಜಾಸ್ತಿ ಇಂಡಿಯನ್ ಟೀಮ್ನಲ್ಲಿ ವಿನೋದ್ ಕಾಂಬ್ಳಿ ಬಿಟ್ಟರೆ ಜಾಸ್ತಿ ಇಲ್ಲ. ನಾವೆಲ್ಲ ಬಟ್ಟೆಗಳನ್ನು ತಗೊಂಡ್ಕೊಂಡಾಗ ಬೇರೆ ಮೇಲ್ವರ್ಗದವರು ಇರ್ತಾರೆ. ನಾನು ಆರ್ಯನ್ರು, ನಾನು ಯಾಕೆ ವಿಶೇಷವಾಗಿ ಹೇಳ್ತೀನಿ ಅಂದರೆ, ಜೈ ಮೂಲ ನಿವಾಸಿ ಅಂತೀವಿ ನಾವು. ಈ ದೇಶದ ಮೂಲ ನಿವಾಸಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, S C, S T, O B C, minority, ಈ ಎಲ್ಲ ಸಮುದಾಯ, ಈ ತಳ ಸಮುದಾಯ, ಈ ಸಮುದಾಯ ನಮಗೆ ಸಹಕಾರ ಕೊಡಲಿಕ್ಕೆ ಯಾರು ಭಾರಿ ಕಷ್ಟ ಆಗ್ತದೆ. ನಮ್ಮ ಮೀಸಲಾತಿಯಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ನಾಯಕರು, ಎಮ್ ಎಲ್ ಎಗಳು, ಎಂ ಪಿಗಳು ಎಲ್ಲ ಸಹಕಾರ ಮಾಡಿದ್ರೆ ಒಂದು ವೇದಿಕೆಯಲ್ಲಿ ತರದಲ್ಲಿ ನಾನು ಮೊನ್ನೆ ಜಾರಕಿಹೊಳಿ ಸಾಹೇಬ್ರ ಹತ್ರ ನಾನು ಮನವಿ ಮಾಡ್ಕೊಳ್ತೇನೆ. ನಮ್ಮ ಸಮುದಾಯ ಎಲ್ಲ ಸಮುದಾಯ ಒಗ್ಗಟ್ಟಾಗ್ತಾರೆ. ಅದೇ ರೀತಿಯಲ್ಲಿ ನಮ್ಮಲ್ಲಿ S C, S T, O B C, ಮೊದಲನೇದಾಗಿ ಎಸ್ ಸಿ ಎಸ್ ಟಿ ಅವ್ರನ್ನ ಒಂದು ಮಾಡೋದ್ರಲ್ಲಿ ಸಾಮರ್ಥ್ಯ ಇರ್ತಕ್ಕಂಥವ್ರು ಸತೀಶ್ ಜಾರಕಿಹೊಳಿ ಅವರ ಹತ್ರಲ್ಲಿ. ನಾನು ಈ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯವರು ಮೋಸ್ಟ್ಲಿ ಸತೀಶ್ ಜಾರಕಿಹೊಳಿ ಆಗಬೇಕು ಅಂತ ಈ ಸಭೆಯ ಮೂಲಕ ನಾನು ಒತ್ತಾಯಿಸ್ತೇನೆ, ಹಿಂದೆನೂ ಒತ್ತಾಯಿಸಿದ್ದೇನೆ. ಯಾಕೆ ನಮ್ಮ ಸಮುದಾಯದವರು ನಾವು ಒಂದೂವರೆ ಕೋಟಿ ಎಸ್ ಸಿ ಎಸ್ ಟಿ ಇದ್ದರೂ ಕರ್ನಾಟಕದಲ್ಲಿ ಅಧಿಕಾರ ಹಿಡಿಲಿಕ್ಕಾಗಿಲ್ಲ. ನಾವು ಇನ್ನು ಮುಂದಾದಾಗಿದ್ರು ಪ್ರತಿ ಜಿಲ್ಲೆಯಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯದವರು ಒಂದಾಗಬೇಕು. ನಮ್ಮಲ್ಲಿ ಸಣ್ಣ ಪುಟ್ಟ ಸಮುದಾಯದವರು ಸೇರಿ ಮುಂದಿನ ಹಂತದಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು. ಯಾವುದೇ ಪಕ್ಷ ಇರಲಿ, ಯಾವುದೇ ಪಾರ್ಟಿ ಇರಲಿ, ಎಲ್ಲ ಎಮ್ ಎಲ್ ಎಗಳು ಎಸ್ ಸಿ ಎಸ್ ಟಿ ಏನ್ ನಲವತ್ತೆಂಟು ಎಮ್ ಎಲ್ ಎಗಳಿದ್ದಾರೆ, ಅವರು ಸಹಕಾರ ಕೊಟ್ಟು ನಮ್ಮ ಇವರಿಗೆ ಯಾರಿಗೆ ಸತೀಶ್ ಜಾರಕಿಹೊಳಿಗೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಒಕ್ಕರಲೆ ಒಂದು ಹೋರಾಟವನ್ನ ಮಾಡಬೇಕು ನಮ್ಮ ಉಡುಪಿ ಜಿಲ್ಲೆಯಿಂದ ಮತ್ತು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾ ಗರ್ಜನೆ ಸಪೋರ್ಟ್ ಮಾಡ್ತದೆ. ಬಹುಶಃ ನಾನು ವಿಶೇಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾ ಗರ್ಜನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡುವಾಗ ಎರಡು ಸಾವಿರದ ಹದಿನಾರು ಹದಿನೇಳರ ಅಲ್ಲಿ ಕುಂದ ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಉದ್ಘಾಟನೆಗೊಂಡು ಅವರಿಂದ ಚಾಲನೆ ಕೊಟ್ಟಿರ್ತಕ್ಕಂಥದ್ದು. ಹದಿನಾರು ಜಿಲ್ಲೆಯಲ್ಲಿ ನಮ್ಮ ಕಾರ್ಯ ಚಟುವಟಿಕೆ ಮಾಡಿ ಇಪ್ಪತ್ತೆರಡು ಜಿಲ್ಲೆಗೆ ನಾವು ಇವತ್ತು ಮಾಡ್ತಾ ಇದ್ದೀವಿ. ಮೂವತ್ತೆರಡು ಜಿಲ್ಲೆಗಳಲ್ಲಿ ಮಾಡಬೇಕು ಅಂತ ನಮ್ಮ ಇಡೀ ಸಂಘಟನೆ ಹೋರಾಟ ಚಳವಳಿಯಲ್ಲಿ ಮಾಡ್ತಿದ್ದೀವಿ. ಅದೇ ರೀತಿಯಲ್ಲಿ ಮೂವತ್ತೆರಡು ಜಿಲ್ಲೆಗಳಿಂದ ನಮ್ಮ ಸತೀಶ್ ಜಾರಕಿಹೊಳಿಗೆ ಅವರಿಗೆ ನಾವು ಬೆಂಬಲ ಕೊಡ್ತೀವಿ. ಅವ್ರ ಬೆಂಬಲಕ್ಕೆ ರಾಹುಲ್ ಜಾರಕಿಹೊಳಿ ನಿಂತ್ಕೊಳ್ಬೇಕು, ನಮ್ಮ ಸಂಘಟನೆಗೆ ಸಮುದಾಯಕ್ಕೆ ಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನನಗೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ವಂದಿಸ್ತೇನೆ. ವಿಶೇಷವಾಗಿ ನಾನು ಜಗದೀಶ್ ಗೊಂಗೊಳ್ಳಿ ಅವರಿಗೆ ಇನ್ನು ಹೆಚ್ಚಿನ ಅವರ ಫ್ಯಾಮಿಲಿಗೆ ಮತ್ತು ಅವರ ನಮ್ಮ ಸಮುದಾಯ ಪರವಾಗಿ ಕ್ರಿಕೆಟ್ ಕ್ರಿಕೆಟ್ ಮ್ಯಾಚ್ ಆಡ್ಲಿಕ್ಕೆ ನಮ್ಮ ಸಮುದಾಯವರು ಸಹಕಾರ ಮಾಡಬೇಕು ಅಂತ ಹೇಳಿ ನಿಮಗೆ ವಂದಿಸ್ತೇನೆ. ಜೈ ಭೀಮ್, ಜೈ ಕನ್ನಡ.
ಕಾರ್ಯಕ್ರಮವನ್ನು ಉದ್ದೇಶಿಸಿಕೊಂಡು ಜಗದೀಶ್ ಗೊಂಗಳಿ ಅವರು ಹೇಳಿದ ಹಾಗೆ ಎರಡು ಸಾವಿರದ ಕಾರ್ಯಕ್ರಮ ಸ್ವತಃ ಅವರ ಊರಿನ ಗಂಗೊಳ್ಳಿಯಲ್ಲಿ ಸಾಗುತ್ತೆ. ಆ ಒಂದು ಗಂಗೊಳ್ಳಿಯಲ್ಲಿ ನಡೆಯುವಂತ ವೈಭವಯುತವಾದಂತಹ ಹತ್ತನೇ ವರ್ಷದ ಕಾರ್ಯಕ್ರಮದ ಉದ್ಘಾಟನೆಯನ್ನ ರಾಹುಲ್ ಜಾರಕಿಹೊಳಿ ಅವರು ಆ ಒಂದು ಕಾರ್ಯಕ್ರಮವನ್ನ ಉದ್ದೇಶ ಉದ್ಘಾಟನೆಯನ್ನ ಮಾಡಲಿ ಅನ್ನುವಂತ ಆಶಯ ಕೂಡ ನಮ್ಮ ಜಗದೀಶ್ ಗೊಂಗಳಿ ಅವರದು. ಅವರ ಒಂದು ಆಸೆ ಈಡೇರಲಿ ಅನ್ನುವಂತ ಒಂದು ಹಾರೈಕೆಗಳಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಗ್ರಂಥ ಇರುವಂತ, ಅವರ ಭಾವಚಿತ್ರ ಇರುವಂತ ಒಂದು ನೆನಪಿನ ಬಿಂಬ, ಟೂರ್ನಮೆಂಟಿನ ಪ್ರಮುಖ ಸ್ಮರಣಿಕೆಯೂ ಕೂಡ ಅದನ್ನು ಕೊಟ್ಟು ಶಾಲನ್ನು ಹೊದಿಸುವ ಮುಖಾಂತರವಾಗಿ, ಹಾರವನ್ನು ತೊಡಿಸುವ ಮುಖಾಂತರವಾಗಿ ಬಂದಿರುವಂತ ಎಲ್ಲ ಅತಿಥಿ ಗಣ್ಯರನ್ನ ನಮ್ಮ ರಾಹುಲ್ ಜಾರಕಿಹೊಳಿ ಅವರು ವೇದಿಕೆ ಮೇಲ್ಭಾಗದಲ್ಲಿ ಸನ್ಮಾನಿಸಿ ಗೌರವಿಸುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಟೂರ್ನಮೆಂಟಿನ ಮುಖ್ಯ ರೂವಾರಿಗಳಾಗಿರುವಂತ ಜಗದೀಶ್ ಗೊಂಗಳಿ ಅವರು ಜೊತೆಗೆ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಬಹುಶಃ ಈ ಒಂದು ಸ್ಮರಣಿಕೆ ನಾವು ಕಂಡಾಗ ಎಲ್ಲ ಟೂರ್ನಮೆಂಟ್ ಗಳಲ್ಲಿ ಒಂದು ಕೊಡಲಾಗುತ್ತೆ, ಸ್ಮರಣಿಕೆಯನ್ನು ಕೊಡ್ತಾ ಇದ್ದೇವೆ. ಅದರ ಮೂಲ ಉದ್ದೇಶವಿಷ್ಟೇ, ನಮ್ಮ ಸಮುದಾಯದವರ ಮನೆಯಲ್ಲಿ ಅಂಬೇಡ್ಕರ್ ಅವರ ಒಂದು ಗ್ರಂಥ ಮತ್ತು ಅವರ ಭಾವಚಿತ್ರ ಎಲ್ಲಾ ಮನೆ ಮನೆಗಳಲ್ಲೂ ಅಳವಡಿಕೆ ಆಗಲಿ ಎನ್ನುವಂತ ಒಂದು ಮೂಲ ಉದ್ದೇಶದ ಅಡಿಯಲ್ಲಿ ಈ ಒಂದು ಟೂರ್ನಮೆಂಟಿನ ಸ್ಮರಣಿಕೆಯನ್ನ ಅಂಬೇಡ್ಕರ್ ಗ್ರಂಥ ಮತ್ತು ಅಂಬೇಡ್ಕರ್ ಭಾವಚಿತ್ರ ಇರುವಂತ ಏಳನೇ ಬಾರಿಗೆ ನಡೀತಾ ಇರುವಂತ ಮಹಾನಾಯಕ ಜೈ ಭೀಮ್ ಟ್ರೋಫಿಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲ ಅತಿಥಿಗಳನ್ನ ನಮ್ಮ ಟೂರ್ನಮೆಂಟಿನ ಮುಖ್ಯವಾಗಿ ಆಹ್ವಾನಗೊಳಿಸುವ ಮುಖಾಂತರವಾಗಿ ಮತ್ತೆ ಸನ್ಮಾನಿಸುವಂತಹ ಕಾರ್ಯಕ್ರಮವನ್ನ ಮುಖ್ಯ ವೇದಿಕೆ ಮೇಲ್ಭಾಗದಲ್ಲಿ ಮಾಡ್ತಾ ಇದ್ದಾರೆ ಕೂಡ. ನಮ್ಮ ಮುಖ್ಯ ವೇದಿಕೆ ಮೇಲ್ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಜಗದೀಶ್ ಗೊಂದಳಿ ಅವರನ್ನ ವೇದಿಕೆ ಮೇಲ್ಭಾಗದಲ್ಲಿರುವಂತಹ ಎಲ್ಲಾ ಅತಿಥಿ ಗಣ್ಯರು ಗೌರವಿಸ್ತಾ ಇದ್ದಾರೆ, ಸನ್ಮಾನಿಸ್ತಾ ಇದ್ದಾರೆ. ನಮ್ಮ ಈ ಒಂದು ಸಂಘಟನೆಯ ವತಿಯಿಂದ ಅವರನ್ನ ಸನ್ಮಾನಿಸಿ ಗೌರವಿಸುವಂತಹ ಕಾರ್ಯಕ್ರಮವು ನಮ್ಮ ಭವ್ಯವಾದಂತಹ ವೇದಿಕೆ ಮೇಲ್ಭಾಗದಲ್ಲಿ ನಡೀತಾ ಇದೆ. ನೋಡಿ, ಟೆನ್ನಿಸ್ ಬಾಲಿನ ಅಂತ ಒಂದು ದಾಖಲೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಬಾರಿಯ ಟೂರ್ನಮೆಂಟ್ ಅನ್ನು ಮಾಡಿಸುವುದೇ ತುಂಬಾ ಕಷ್ಟ. ಬೆಳಗಾವಿಯಿಂದ ಕುಂದಾಪುರಕ್ಕೆ ಬಂದು.